ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ಸ್ಯಾಟರ್ಡೆ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀವಿ. ಊರಿಗೆ ಹೊರಟಿದ್ದೀವಿ, ಯಾಕೆ ಏನೇ ಅನ್ನೋದು ತಿಳಿಸ್ತಿದ್ದೀನಿ. ನಾವು ಇವತ್ತು ಶ್ರೀ ಸಿ ಬಿ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಬ್ರಹ್ಮರಥೋತ್ಸವ, ಅದಕ್ಕಾಗಿ ನಾವು ಊರಿಗೆ ಹೊರಟಿದ್ದೀವಿ. ಇದು ತುಮಕೂರು ಟು ಸಿರಾ ಹೈವೇ ಮಧ್ಯದಲ್ಲಿ ಈ ದೇವಸ್ಥಾನ ಬರುತ್ತೆ. ಸಿ ಬಿ ನರಸಿಂಹ ಸ್ವಾಮಿಯು ಸಾಲಿಗ್ರಾಮ ರೂಪದಲ್ಲಿ ಅಲ್ಲಿ ನೆಲೆಸಿರೋ ಅಂಥದ್ದನ್ನು ನೀವು ನೋಡ್ಬೋದು. ಬನ್ನಿ, ನಮ್ಮೂರ ಜಾತ್ರೆ ಹೇಗಿರುತ್ತೆ ಕರ್ಕೊಂಡು ಹೋಗ್ತೀನಿ ನಿಮಗೂ ಕೂಡ. ನಾವು ಮನೆ ಬಿಟ್ಟಾಗ ಏಳು ಗಂಟೆ ಆಗಿತ್ತು. ಆನ್ the way ನಾವು ಏನು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಜಾತ್ರೆ ಅಲ್ವಾ, ಹಾಗಾಗಿ. ಸೊ ನಾವು ಎಂಟ್ರಿ ಆಗ್ತಾಯಿದ್ದೀವಿ, ನೋಡ್ಬೋದು. ಇದು ಅದ್ಧೂರಿ ಬ್ರಹ್ಮರಥೋತ್ಸವ, ವರ್ಷಕ್ಕೊಮ್ಮೆ ನಡೆಯುವಂಥದ್ದು. ಇದು ಫೆಬ್ರವರಿ ಫಿಫ್ಟೀನ್ತು, ನನ್ನ ಲೇಟ್ ಪೋಸ್ಟಿಂಗ್ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಏನೇನು ಅಂಗಡಿಗಳೆಲ್ಲ ಬಂದಿದೆ. ಕಡಲೆಪುರಿ ಅಂತೂ ಫೇಮಸ್ಸು, ಕಡಲೆಪುರಿ ತಗೊಂಡು ಬರಲೇಬೇಕು. ಸೊ ಬೇಕಾಗಿರೋಂಥ ಸಾಮಾನುಗಳನ್ನೆಲ್ಲ ನೋಡ್ಬೋದು, ತೊಗೊಳ್ಬೋದು, ಎಂಜಾಯ್ ಮಾಡ್ಬೋದು. ಹಾಗೆ ಬೇಗನೆ ಬಂದ್ವಿ, ಸ್ವಲ್ಪ ಸ್ಯಾಟರ್ಡೆ ಆಗಿರೋದ್ರಿಂದ ಕ್ರೌಡ್ ಜಾಸ್ತಿ ಆಗುತ್ತೆ, ದರ್ಶನಕ್ಕೆ ಬೇಗ ನಿಂತ್ಕೊಳ್ಳೋಣ ಅಂತ. ನೋಡ್ತಾ ಇರ್ಬೋದು ಏನೇನೆಲ್ಲ ಅಂಗಡಿಗಳು ಬಂದಿದೆ. ಸೊ ಟೆಂಪ್ಟಿಂಗ್ ಆಗ್ತದೆ ಅಲ್ವಾ ಶಾಪಿಂಗ್ ಎಲ್ಲ ಮಾಡಲಿಕ್ಕೆ. ಸ್ನೇಹಿತರೆ, ಇದು ಶ್ರೀ ಸಿ ಬಿ ಲಕ್ಷ್ಮೀ ನರಸಿಂಹ ತುಂಬಾ ಫೇಮಸ್ ಆದ ದೇವಸ್ಥಾನ. ಇದ್ರ ಬಗ್ಗೆ ಇನ್ ಡೀಟೇಲ್ ವಿಡಿಯೋ ನಾನು ಮುಂದಿನ ವ್ಲಾಗ್ಸ್ನಲ್ಲಿ ಶೇರ್ ಮಾಡ್ತೀನಿ. ಸಾಕಷ್ಟು ಒಳ್ಳೊಳ್ಳೆ ವ್ಲಾಗ್ಸ್ ಬರುತ್ತೆ, ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಫಿಫ್ಟೀನ್ತು ಫೆಬ್ರವರಿ ರಥೋತ್ಸವ ಇದ್ದಿದ್ದು ನೋಡ್ತಾ ಇರ್ಬೋದು. ತೇರು ಕೂಡ ರೆಡಿಯಾಗಿದೆ. ನಾವು ನೆಕ್ಸ್ಟ್ ಡೇ ಬಂದಿರೋವಂಥದ್ದು. ದರ್ಶನ ಎಲ್ಲ ಮುಗಿದು ಆ ತೇರನ್ನ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಕೊಪ್ಪಳ ಅಂತ ಇರುತ್ತೆ, ನಮ್ಮನೆ ಸಮಾರಾಧನೆ ಕೂಡ ಇತ್ತು. ಬನ್ನಿ, ದೇವರ ದರ್ಶನ ಮಾಡ್ಕೊಳ್ಳಿ. ವರ್ಷಕ್ಕೊಮ್ಮೆ ನಡೆಯುವಂತಹ ಜಾತ್ರೆ. ಉತ್ಸವ ದೇವ್ರನ್ನ ಈ ರಥದಲ್ಲಿ ಇಟ್ಟು ಎಳೆಯುವಂಥದ್ದು. ದರ್ಶನ ಎಲ್ಲ ಮುಗಿಸ್ಕೊಂಡು ಕೆಲವೊಂದು ಫೋಟೋಸು, ಕೆಲವೊಂದು ವೀಡಿಯೋಸ್ನ ನಾನು ಕ್ಯಾಪ್ಚರ್ ಮಾಡಿರೋವಂಥದ್ದು. ಹಾಗೆ ಬ್ರೇಕ್ಫಾಸ್ಟಿಗೆ ನಮ್ಮ ಕೊಪ್ಪಳಿಗೆ ಹೋಗಿ ಹೋಗಿರೋವಂಥದ್ದು. ಅದೇ ದೇವಸ್ಥಾನದ ಒಳಗಡೆ ಯಾವುದೇ ಥರ ನೋಡ್ತಾ ಇರ್ಬೋದು. ತಂಬಿಟ್ಟಿನ ಆರತಿ ರೆಡಿ ಆಗ್ತಾ ಇದೆ ಒಂದು ಕಡೆ. ಹಾಗೆ ಇಷ್ಟು ಜನ ಸೇರ್ತಾರೆ, ಲಕ್ಷಾಂತರ ಜನ ಸೇರುವಂಥದ್ದು. ಇದು ನಮ್ಮ ಫ್ಯಾಮಿಲಿಗೆ ಅಂತ ಕೊಟ್ಟಿರುವಂತಹ ಜಾಗ. ಎಲ್ಲ ರಿಲೇಟಿವ್ಸು ಒಟ್ಟಿಗೆ ಸೇರಿರುವಂಥದ್ದು. ತುಂಬಾ ಖುಷಿಯಾಗತ್ತೆ ವರ್ಷಕ್ಕೊಮ್ಮೆ ಈ ರೀತಿ ಸೇರಿ. ಅಡುಗೆ ಆಗ್ತಾಯಿದೆ, ತಿಂಡಿ ಕೂಡ ಆಯಿತು.
ಯಾವ ಹತ್ತು ನಿಮಿಷ ಮಾಡಕ್ಕೆ.
ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡು ಮನೆಗೆ ವಾಪಸ್ ಬಂದಿದ್ದೀವಿ.
ಇಲ್ಲಿ ನೋಡಿ ಗೈಸ್, ರೆಡ್ ರೋಸು ಏನು ಬ್ಯೂಟಿಫುಲ್ ಆಗಿ ಬಂದಿದೆ. ಲಾಸ್ಟ್ ಟೈಮ್ ಇದು ಫುಲ್ ಬಿಟ್ಟಿತ್ತು, ಏನೋ ಈ ಸತಿ ಸ್ವಲ್ಪನೇ ಇದೆ ಸೇವಂತಿಗೆ ಹೂವು. ಏಳು ಸುತ್ತಿನ ದಾಸವಾಳ ಸಖತ್ ಮೊಗ್ಗಾಗಿದೆ, ಬಿಡತ್ತೆ, ಸುಮಾರು ಬಿಡತ್ತೆ. ಹಾಗೆ ಕರ್ಬೇವು ನೋಡಿ ಎಷ್ಟು ಚೆನ್ನಾಗಿ ಚಿಗುರುತ್ತಾ ಇದೆ. ಕನಕಾಂಬ್ರಿ ಅಷ್ಟು ಏಳು ಸುತ್ತಿನ ದಾಸವಾಳ ರೆಡ್ ಕಲರ್ ಎಷ್ಟು ಚೆನ್ನಾಗಿದ್ದಾವೆ ಇರ್ತವೆ. ಇದು ಇದು ಕರ್ಬೇವು ಏನೋ ಗೊತ್ತಾಗಲಿಲ್ಲ, ಎಲ್ಲೂ ಇದೆ ನೋಡಿ. ಇದು ರೆಡ್ ಕಲರ್ ಸೇವಂತಿಗೆ. ಇನ್ನೇನು ಮಲ್ಲಿಗೆ ಸೀಸನು, ಬೇಸಿಗೆ ಆದರೆ ಸ್ಟಾರ್ಟ್ ಆಗುತ್ತೆ. ಸಖತ್ ಖುಷಿ ಆಗುತ್ತೆ ಇಲ್ಲಿ ಬರೋಕ್ಕೆ ಮಾತ್ರ. ಇದೆಲ್ಲ ಸೇವಂತಿಗೆ. ನೀವು ನೋಡಿದ್ದೀರಲ್ಲ ನಮ್ಮ ತೋಟದ ಮನೆ ಹೇಗಿದೆ, ಇದರ ಟೂರ್ ಕೂಡ ಮಾಡಿದ್ದೀನಿ. ಪ್ಲೀಸ್ ಚೆಕ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಸ್ನೇಹಿತರೆ, ಈಗ ನಾವು ಪ್ರೀತಿ ಸಿಲ್ಕ್ಸ್ಗೆ ಬಂದಿದ್ದೀವಿ.
So pastel colours ಇದೆಯಾ?
next day Sunday vlog ಇದು.
Pink and gold.
Saris ತಗೊಳಕ್ಕೆ ಯಾಕೆ, ಏನು ಎತ್ತ, ಏನು ಫಂಕ್ಷನ್ ಇದೆ, ನಿಮಗೆ ಯಾವ ಸ್ಯಾರಿ ತಗೊಂಡೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಒಂದು ನಿಮಿಷ ತೋರಿಸ್.
Thank you for.